ಭಗವಂತ ಎಲ್ಲಿದ್ದಾನೆಂದರೆ ಎಲ್ಲಿ ಕೊಡುಗೆಗಳು ಇರ್ತವೆಯೋ ಅಲ್ಲಿ ಭಗವಂತ ನೆಲೆಸಿರುತ್ತಾನೆ. ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಇಟ್ಕಿ ಸುಕ್ಷೇತ್ರದಲ್ಲಿ ಶ್ರೀ ಮರಳು ಸಿದ್ದೇಶ್ವರ ಪುಣ್ಯಾಶ್ರಮ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಗದ್ದಿಗೆ ಪಜನವರ ನೇತೃತ್ವದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಹದಿನೇಳು ಜೋಡಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಸಮಾರಂಭ ನೆರವೇರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮತ್ತು ಇನ್ನು ಅನೇಕ ಹರಗುರು ಚರಮೂರ್ತಿಗಳು, ಗಣ್ಯರು, ಮುಖಂಡರು ಜ್ಯೋತಿಯನ್ನ ಬೆಳಗಿಸಿ ಪುಷ್ಪ ಸಮರ್ಪಿಸುವುದರ ಮೂಲಕ ಸಾಮೂಹಿಕ ವಿವಾಹಕ್ಕೆ ಚಾಲನೆ ನೀಡಿದರು. ಭಗವಂತನು ಎಲ್ಲಿದ್ದಾನೆ ಎಂದರೆ ಎಲ್ಲಿ ಕೊಡುಗೈ ದಾನಿಗಳು ಇರುತ್ತಾರೋ ಅಲ್ಲಿ ಭಗವಂತ ನೆಲೆಸಿರುತ್ತಾನೆ. ಅಂತಹದರಲ್ಲಿ ನಮ್ಮ ಇಟಗಿ ಸುಕ್ಷೇತ್ರವು ಎಲ್ಲ ಇಂತಹ ಕಾರ್ಯಕ್ರಮಗಳಿಗೆ ಕೊಡುಗೈ ಗ್ರಾಮವಾಗಿದ್ದು, ಅನ್ಯಗತ ಆರ್ಥಿಕ ಅಪಮೌಲ್ಯ ತಡೆದು ಸಾಮಾಜಿಕ ಜೀವನಕ್ಕೆ ಸಹಕಾರ ನೀಡುವ ಸಾಮೂಹಿಕ ವಿವಾಹ ಆಯೋಜನೆ ಇತರರಿಗೆ ಮಾದರಿ. ವೈದಿಕ ಸಂಪ್ರದಾಯಕ್ಕಿಂತ ವೈಚಾರಿಕ ಚಿಂತನೆ ಮೌಲ್ಯಯುತವಾದದ್ದು. ಜಾತಿಗಿಂತ ನೀತಿ ಮನುಷ್ಯತ್ವ ದೊಡ್ಡದು. ಮೌಢ್ಯಗಳಿಗೆ ಕಟ್ಟು ಬೀಳದೆ ಆದರ್ಶ ಜೀವನ ನಡೆಸಬೇಕು. ಪಂಚಪೀಠದ ರೇಣುಕಾಚಾರ್ಯರು ಹೇಳುವಂತೆ ಯಾವತ್ತಿಗೂ ಇನ್ನೊಬ್ಬರಿಗೆ ಜೈ ಅನ್ನದೆ ಇಡೀ ಮಾನವ ಕುಲಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಹೇಳಿದ್ದಾರೆ. ಆದ್ದರಿಂದ ಒಳ್ಳೆಯ ಧರ್ಮ ಕಾರ್ಯಗಳನ್ನ ಮಾಡುತ್ತಾ ನಡೆಯಬೇಕು ಎಂದರು. ನಂತರ ಮಾತನಾಡಿದ ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ಅಶ್ರಫಿ ಸಜ್ಜಾದ್ ನಿಸಿನ್ ಟಿಕ್ಕೇದ್ ಬಾಬಾನವರು ಮಾತನಾಡ್ತಾ, ಇದುವರೆಗೂ ವಧುವರರಾಗಿದ್ದ ನೀವು ಈಗ ದಂಪತಿಗಳಾಗಿ ಸಾಂಸಾರಿಕ ಜೀವನಕ್ಕೆ ಕಾಲಿರುತ್ತಿದ್ದೀರಿ. ನಿಮ್ಮ ನಡುವೆ ಪರಸ್ಪರ ಪ್ರೀತಿ ಹೆಚ್ಚಾಗಲಿ ಎಂದು ಹಾರೈಸಿದರು. ಮಕ್ಕಳ ಮದುವೆ ಮಾಡುವ ಮೊದಲು ಹುಡುಗ ಹುಡುಗಿಯನ್ನ ಹುಡುಕುವಾಗ ಹೆತ್ತವರು ಮನೆ ಕಡೆ ಹಣ, ಆಸ್ತಿ, ಅಂತಸ್ತು ಹೇಗಿದೆ ಎಂದು ನೋಡುವುದು ಸಹಜ. ಆದರೆ ಈ ಎಲ್ಲ ಸಂಪತ್ತುಗಳಿಂದ ಸಂಸಾರದಲ್ಲಿ ಸುಖ ಮೂಡುವುದಿಲ್ಲ. ದಂಪತಿ ಸುಖವಾಗಿ ಅನ್ಯೋನ್ಯವಾಗಿ ಬಾಳಬೇಕೆಂದರೆ ಅವರಿಬ್ಬರ ನಡುವೆ ಪರಸ್ಪರ ಪ್ರೀತಿ ಎಂಬ ಸಂಪತ್ತು ಇರಬೇಕು. ಆಗ ಮಾತ್ರ ಸಂಸಾರ ಸ್ವರ್ಗವಾಗುತ್ತದೆ ಮತ್ತು ನಡೆಯಲು ಬಂದ ಸೊಸೆಯು ಅತ್ತೆಯನ್ನ ತಾಯಿಯರು ಸ್ವರೂಪದಲ್ಲಿ ಕಾಣಬೇಕು. ಸೊಸೆಯನ್ನ ಮಗಳು ಸ್ವರೂಪದಲ್ಲಿ ಕಂಡಾಗ ಮನೆಯ ಸುಖ ಸಂಸಾರವಾಗಲು ಸಾಧ್ಯ ಎಂದು ಹೇಳಿದರು. ಸಾಮೂಹಿಕ ವಿವಾಹ ಎಂದರೆ ಅದು ಕೇವಲ ಬಡ ಜನರ ಮದುವೆ ಕಾರ್ಯಕ್ರಮ ಎಂದು ಭಾವಿಸುವುದು ತಪ್ಪು. ಪವಿತ್ರವಾದ ಧಾರ್ಮಿಕ ಕ್ಷೇತ್ರ, ಸಹಸ್ರಾರು ಭಕ್ತರ ಮತ್ತು ಮಠಾಧೀಶರ ಆಶೀರ್ವಾದದೊಂದಿಗೆ ಸಾಮೂಹಿಕ ವಿವಾಹ ಬಂಧನಕ್ಕೊಳಗಾಗುವ ಭಾಗ್ಯ ಜೀವನದ ಸಾರ್ಥಕತೆಯ ಕ್ಷಣವಾಗಿದೆ ಎಂದರು. ಮಿಥುನ್ ಪಾಟೀಲ್, ಪುರಸಭೆ ಉಪಾಧ್ಯಕ್ಷರು ರೋಣ ನೂತನ ನವಜೋಡಿಗಳಿಗೆ ಶುಭ ಹಾರೈಸಿ ಮಾತನಾಡಿದರು. ಹರಗುರು ಚರಮೂರ್ತಿಗಳು ಹಾಗೂ ಗಣ್ಯರು ಮುಖಂಡರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮರುಳಸಿದ್ದೇಶ್ವರ ಮಹಾಸ್ವಾಮಿಗಳು, ಸವಡಿ ಶಿವಮುನಿ ಸ್ವಾಮೀಜಿ, ಹಿರಿಯೂರು ಶಿವಮುನಿ ಸ್ವಾಮೀಜಿ, ಮರುಳಸಿದ್ಧ ಪ್ರಭುದೇವರ ಮಹಾಸ್ವಾಮಿ ಮಠ ಲಕ್ಕುಂಡಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
Shivasharana ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭ ಮಾಡ್ತಾರಂದ್ರ ನಮಗೂ ಕೂಡ ಬಹಳ ಖುಷಿ ಆಯ್ತು. ಯಾಕಂದ್ರ ಇವತ್ತಿನ ದಿವಸ ನಮ್ಮ ಮುಂಡರಗಿ ಭಾಗದೊಳಗ ನನ್ನೊಂದು ಕಾರ್ಯಕ್ರಮ ಐತಿ ದರ್ಗಾದ. ಆ ಕಾರ್ಯಕ್ರಮ ಬಿಟ್ಟು ನಮ್ಮ ಶಿವಶರಣ ಗದಗಪ್ಪದನ ಕಾರ್ಯಕ್ರಮಕ್ಕೆ ಯಾಕೆ ಬಂದಿರಪ್ಪ ಅಂದ್ರ ನಮ್ಮ ಅವರ ಅವಿನಾಭಾವ ಸಂಬಂಧ ಹಂಗೈತಿ. ಹಾಗಾಗಿ ಇವತ್ತಿನ ದಿವಸ ನಾವು ಪಾಲ್ಗೊಂಡಿವಿ ಕಾರ್ಯಕ್ರಮದೊಳಗ.
ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಎಲ್ಲ ನವವಧುವರರಿಗೆ ಬಹಳಷ್ಟು ಶುಭ ಹಾರೈಸೋಣ. ಮುಂದಿನ ದಿನಮಾನದೊಳಗ ಬಹಳ ಎತ್ತರಕ್ಕೆ ಅವರ ಜೀವನ ಸಾಗ್ಲಿ. ಅವರಿಗೆ ನಮ್ಮ ನವದಂಪತಿಗಳಿಗೆ ಒಂದು ಕಿವಿ ಮಾತು ಹೇಳೋದೇನಪ್ಪಾ ಅಂದ್ರ, ಮಾ ಮಾ ಹೈ, ಮಾ ಸೆ ಬಡ್ಕರ್ ಕೋಯಿ ನಹಿ ಹೈ, ಮಾ ಮಾ ಹೈ, ಮಾ ಸೆ ಬಡ್ಕರ್ ಕೋಯಿ ನಹಿ ಹೈ, ತೇರಿ ಜನ್ನತ್ ಭಿ ತೇರಿ ಮಾ ಹೈ, ತೇರಿ ಜಹನ್ನಮ್ ಭಿ ತೇರಿ ಮಾ ಹೈ. माँ के कदमों के नीचे चला जा, तुझे जन्नत मिलेगी। माँ को आंखें दिखाने से तुझे जन्नत मिलेगी। एक माँ का फर्मा बरदार नहीं हो सकता। अगर एक लाख रुपए बैंक में लोन हो तो तुझको चैन नहीं, मगर तेरे सर से तेरे पैर तक माँ का लोन है, कर्जा है, इसी अदा किए बगैर मरना नहीं। ಅಂದ್ರ ನಿನ್ನ ತಾಯಿ, ಯಾಕಂದ್ರೆ ಇವತ್ತು ನಾವು ನವದಂಪತಿಗಳಿಗೆ ಆಶೀರ್ವಾದ ಮಾಡಿದ್ದೀವಿ. ಈ ಮುಂದಿನ ದಿನಮಾನದೊಳಗೆ ಹೆಂಗೈತಪ್ಪ ಅಂದ್ರೆ, ಮದುವೆ ಅಂತಕ್ಕಂಥದ್ದು ಬರೀ ಮೂರು ಪದಗಳ ಅರ್ಥ ಅಲ್ಲ. ಅದು ಹೇಗಪ್ಪ ಅಂದ್ರೆ, ಒಂದು ಗಂಡು ಗಂಡನಾಗಿ, ಒಬ್ಬ ಹೆಣ್ಮಗಳು ಹೆಂಡತಿಯಾಗಿ ಹಿರಿಯರ ಸಮ್ಮುಖದೊಳಗ ಹೊಸ ಒಂದು ಜೀವನಕ್ಕೆ ಪಾದಾರ್ಪಣೆ ಮಾಡೋದೇ ಮದುವೆ ಅಂತಕ್ಕಂಥದ್ದು. ಇವತ್ತು ನಾವು ಮದುವೆ ಅಂತಕ್ಕಂಥದ್ದು ಬಹಳ ಸುಲಭವಾಗಿ ತಿಳ್ಕೊಂಡ್ಬಿಟ್ಟಿವಿ. ಏನೋ ನೋಡಿ ಬರ್ತೀವಿ, ತಾಳಿ ಕಟ್ತೀವಿ, ಜೀವನವನ್ನ ಮುಂದುವರಿಸ್ತೀವಿ, ಇದೇ ಮದುವೆ ಅಂತದ್ದಲ್ಲ. ಮದುವೆ ಆದ ತಕ್ಷಣ ನಮ್ಮ ಹಿರಿಯರನ್ನ ನಾವು ಹೇಗೆ ಕಾಣ್ಬೇಕು ಹಾಗೆ ಕಾಣಬೇಕು. ಹಾಗಾಗಿ ನಾನು ಉರ್ದು ಒಳಗೆ ಹೇಳಿದೆ, ಅದೇನಪ್ಪಾ ಅಂದ್ರ, ತಾಯಿ ತಾಯಿ ಇದ್ದಾಳ, ತಾಯಿಗೆ ಹೊರತಾಗಿ ಯಾರೂ ಇಲ್ಲ. ನಿನ್ನ ತಾಯಿ ನಿನಗಾಗಿ ಸ್ವರ್ಗನೂ ಇದ್ದಾಳ, ನಿನ್ನ ತಾಯಿ ನಿನಗಾಗಿ ನರಕನೂ ಇದ್ದಾಳ. ತಾಯಿಯ ಪಾದದಡಿಯರು ನಿನಗೆ ಸ್ವರ್ಗ ಸಿಗ್ತದ, ತಾಯಿಗೆ ಕೆಂಗಣ್ಣಿನಿಂದ ನೋಡೋದಾದ್ರೆ ನಿನಗೆ ನರಕ ಸಿಗ್ತದ. ಒಬ್ಬ ತಾಯಿಯ ಪಾಲನೆ ಪೋಷಣೆ ನಿನ್ನಿಂದ ಆಗೋದಿಲ್ಲಪ್ಪ ಅಂದ್ರ ಒಂದು ಲಕ್ಷ ರೂಪಾಯಿ ಸಾಲ ಬ್ಯಾಂಕಿನೊಳಗ ನಿಂದಿದ್ರ ಅದು ಕಟ್ಟುವರೆಗೂ ನಿನಗೆ ನೆಮ್ಮದಿ ಇಲ್ಲ. ಆದ್ರೆ ನಿನ್ನ ತಲೆಯಿಂದ ನಿನ್ನ ಪಾದದವರೆಗೂ ಆ ತಾಯಿಯ ಸಾಲ ಇದೆ, ಮೊದಲು ಅದನ್ನ ತೀರಿಸು ಅಂತಕ್ಕಂಥದ್ದು. ಹಾಗಾಗಿ ಮೊದಲು ನಾವು ನಮ್ಮ ತಂದೆ ತಾಯಿಯನ್ನ ಗೌರವಿಸ್ಬೇಕು, ತಂದೆ ತಾಯಿಯನ್ನ ಚೆನ್ನಾಗಿ ಕಾಣಬೇಕು. ಹೊಸ ಜೀವನಕ್ಕೆ ಇವತ್ತು ತಾವು ಪಾದಾರ್ಪಣೆಯನ್ನ ಮಾಡಿದ್ದೀರಿ. ಸೊಸೆ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿರ್ಬಾರ್ದು, ಅತ್ತೆ ಅಂತಕ್ಕಂಥ ಭಾವನೆ ಅವರಲ್ಲಿರ್ಬಾರ್ದು. ನಾನು ಕೂಡ ಒಬ್ಬ ಹೆಣ್ಣು, ಬಂದವಳು ಕೂಡ ಒಬ್ಬ ಹೆಣ್ಣು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ತಮ್ಮ ಜೀವನದೊಳಗೆ ತಾವು ಮುಂದುವರೆದ್ರ ಮುಂದಿನ ದಿನಮಾನದೊಳಗ ಬಹಳಷ್ಟು ಒಳ್ಳೆ ಜೀವನ ತಮ್ಮದು ಸಾಗ್ತೈತೆ. ಅದೇ ನಿಟ್ಟಿನೊಳಗ ಇವತ್ತಿನ ದಿವಸ.
ಮಾಡಕ್ಕೆ ಇವತ್ತು ಅನೇಕ ಭಕ್ತಾದಿಗಳು, ಇವತ್ತು ಅಜ್ಜಾರು ಅವ್ರು ಯಾರ್ದು ಕೂಡ ಬಾಯಿ ಬಿಟ್ಟು ಯಾರಿಗೂ ಕೇಳೋದಿಲ್ಲ. ಆದ್ರೆ ಅವ್ರೇನ್ ಭಕ್ತಾದಿಗಳು ಅವರ ಒಂದು ಅವರ ಆಶೀರ್ವಾದ ಏನ್ ಸಿಕ್ಕೈತಿ, ಎಲ್ಲ ಭಕ್ತಾದಿಗಳು ಅವರ ಒಂದು ಇದರಲ್ಲಿ ಸ್ವಯಂ ಪ್ರೇರಿತವಾಗಿ ಇಂಥ ಒಂದು ದೇಣಿಗೆ, ಇಂಥ ಯಾವುದೇ ವ್ಯವಸ್ಥೆ ನಿಂತು ಇಂಥ ದೊಡ್ಡ ಪ್ರಮಾಣದಲ್ಲಿ ಸಾಮೂಹಿಕ ಮದುವೆ ಮಾಡೋದಂದ್ರೆ ಅಷ್ಟು ಸರಳ ಈಗಿನ ದಿನಮಾನಗಳಲ್ಲಿ ಸರಳ ಕೆಲಸ ಅಲ್ಲ. ಆದ್ರೆ ನಮ್ ಗದಿಗೆ ಪಜ್ಜರಿಗೆ ಅದು ಬಹಳ ಸರಳ. ಅದು ಇವತ್ತ ನಾವು ಎಲ್ಲ ಕೂಡ ಆಶ್ಚರ್ಯವನ್ನ ಪಡ್ತಕ್ಕಂಥದ್ದು, ಯಾವ ರೀತಿಯಾಗಿ ಇಂತಹ ಅನೇಕ ಕೆಲಸ ಕಾರ್ಯಗಳನ್ನ ನಡೆಸ್ತಾರ. ಅದೆಲ್ಲ ಕೂಡ ಭಕ್ತಾದ್ರ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡು, ಭಕ್ತಿಯರ ಮೇಲೆ ಒಂದು ಶಕ್ತಿಯನ್ನ ಇಟ್ಕೊಂಡು ಇಂಥ ಸಾಮೂಹಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಎಲ್ಲ ಎಲ್ಲ ಅನೇಕ ಏನು ಈ ಸಾಮೂಹಿಕ ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ಎಲ್ಲರೂ ಸಹಾಯ ಸಹಕಾರ ನೀಡಿ ಏನು ಗದಿಗೆ ಪಜ್ಜರ ಮಾಡ್ತಕ್ಕಂತ ಕೆಲಸ ಕಾರ್ಯಗಳು ಇವತ್ತು ನಿಜವಾಗ್ಲೂ ಸಮಾಜ ಮೆಚ್ಚಿಸ್ತಕ್ಕಂಥದ್ದು, ಇಡೀ ಜನ ನಾಡಿನ ಜನ ಮೆಚ್ಚತಕ್ಕಂತ ಕೆಲಸ ಕಾರ್ಯಗಳನ್ನ ಇವತ್ತು ನಮ್ಮ ಗದಿಗೆ ಪಜ್ಜನವ್ರು ಮಾಡ್ತಾ ಇದ್ದಾರೆ. ಅವರ ಆಶೀರ್ವಾದ ನಮ್ಗೆಲ್ಲರಿಗೂ ಬೇಕು. ಅವ್ರು ಇನ್ನೂ ಇಂಥ ಬಡವರಿಗೆ ಅನುಕೂಲ ಆಗ್ತಕ್ಕಂತ, ಸಮಾಜವನ್ನ ಇನ್ನೂ ಎತ್ತರಿಸ್ತಕ್ಕಂತ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಬೆಳೆಸ್ತಕ್ಕಂತ ಏನು ಅವರ ವಿಚಾರ ತತ್ವಗಳು ಏನಿದಾವು ಅವ್ರ ಇದ್ರಲ್ಲಿ ನಾವೆಲ್ಲರೂ ಕೂಡ ಅವರ ಒಂದು ಆಶೀರ್ವಾದದಲ್ಲಿ ನಾವೆಲ್ಲ ಬೆಳೆಯೋಣ ಅನ್ನುವಂತ ಮಾತಿನ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಬಹಳ ಒಳ್ಳೆ ರೀತಿಯಿಂದ ಬಹಳ ವ್ಯವಸ್ಥಿತವಾಗಿ ಇವತ್ತು ಏನು ಇಟಗಿ ಗ್ರಾಮದಲ್ಲಿ
ಅದಲ್ಪ ಪ್ರತಿ ವರ್ಷ ಶಾಲೆ ಬಟ್ಟಿ ಕೊಡಿಸ್ತಾನ ಗದಿಯಪ್ಪಜ್ಜ. ಇದು ಒಂದೇ ಕೆಲಸ ಮಾಡಲತ್ತ, ಶಾಲೆ ಬುಕ್ಕ ಕೊಡಿಸ್ತಾನ. ನಮ್ಮಂತ ಯಾವ್ದಾರ ಜಂಗಮರು ಬಂದಾಗ ಸ್ವಲ್ಪ ತನ್ನ ಬಕ್ಕನ ಜೀವನ ರೊಕ್ಕ ಕೊಡ್ತಾನ, ಇಲ್ಲ ಅನ್ನೋದಿಲ್ಲ. ಯಜ್ಜ ನೀನು ಬಂದಿಯಪ್ಪ, ನೀನು ಒಯ್, ನಾನು ಒಯ್, ಎಲ್ಲರೂ ಕೂಡಿ ತಿನ್ನೋಣ. ಅದಕ್ಕೆ ಬಸವಣ್ಣನ ಮಾತೇಣ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಹೆಂಗ ಬಸವಣ್ಣ ವಚನ ಇರಲ್ಲ, ಎಲ್ಲಿ ಧರ್ಮ ಇರ್ತೈತಿ, ಎಲ್ಲಿ ಭಗವಂತ ಇರ್ತಾನಂದ್ರ, ಎಲ್ಲಿ ಮನಸಾರ ಕೊಡ್ತೀವಿ, ಎಲ್ಲಿ ಮನಸಾರ ಕೆಲಸ ಮಾಡ್ತೀವಿ, ಅಲ್ಲಿ ಭಗವಂತದನ, ಅಲ್ಲಿ ದೇವರದನ. ನಿಜವಾಗ್ಲೂ ಕೂಡ ದೇವರಿಲ್ಲ ಅಂದ್ರೆ ಇಟಗಿ ಗ್ರಾಮದೊಳಗೆ ಭಗವಂತ ಅದಾನ. ಬಸವಣ್ಣ, ಅಂಬೇಡ್ಕರ್, ಬುದ್ಧ ಇವತ್ತಿ ನಾಡಿನೊಳಗೆ ಜನಿಸ್ಯಾರ. ಅದಕ್ಕ ಆ ಬುದ್ಧನನ್ನ ಸ್ಮರಣೆ ಮಾಡಿ, ಬಸವಣ್ಣನನ್ನ ಸ್ಮರಣೆ ಮಾಡಿ, ಅಂಬೇಡ್ಕರ್ನ ಸ್ಮರಣೆ ಮಾಡಿ. ಇವತ್ತು ನೋಡಿ ವಿಶೇಷವಾಗಿ ಅಂಬೇಡ್ಕರ್ ಫೋಟೋ ಮತ್ತು ತನ್ನ ಗುರುಗಳು ಉಜ್ಜಿನಿ ಜಗದ್ಗುರುಗಳು ಸಿದ್ಧಲಿಂಗೇಶ್ವರ ಫೋಟೋ ಇಟ್ಟ ಪುಷ್ಪಾರ್ಪಣೆ ಮಾಡಿದ್ದು ನೋಡಿದಾಗ ಎಷ್ಟು ಖುಷಿ ಅನಿಸ್ತದಂದ್ರ, ಒಂದ್ ಕಡೆ ಅಂಬೇಡ್ಕರ್ ಎಲ್ಲರಿಗೂ ಕೂಡ ಸಮಾನತೆ ಕೊಟ್ಟಂತ ಅಂಬೇಡ್ಕರ್, ಒಂದ್ ಕಡೆ ಸಿದ್ಧಲಿಂಗ ಸ್ವಾಮಿ ಉಜ್ಜಿನಿ ಜಗದ್ಗುರು ಮಹಾಸನ್ನಿಧಿಯವರು ಮರುಳು ಸಿದ್ಧ, ಅದಕ್ಕೆ ಉಜ್ಜಿನಿ ಜಗದ್ಗುರು ಅಂತಾರ, ಮರುಳು ಸಿದ್ಧನ ಅಂತಾರ. ಅವರು ಶಿಷ್ಯರು ಇವರೆಲ್ಲ ಮರುಳು ಸಿದ್ಧರ ಶಿಷ್ಯರು. ಹಂಗಾಗಿ ಅಷ್ಟು ಅಭಿಮಾನ ಪಟ್ಟು ನಮಗೆ ನೋಡಿ ಎಷ್ಟು ಖುಷಿ ಅನಿಸ್ತಂದ್ರ, ಅಂಬೇಡ್ಕರ್ನ ಕೂಡ ಸ್ಮರಣೆ ಮಾಡುವಂತ ಕಾಲಘಟ್ಟ ಇವತ್ತ. ಎಲ್ಲರೂ ಅದನ್ನ ಸ್ಮರಣೆ ಮಾಡ್ಬೇಕು. ಬುದ್ಧನನ್ನ ಸ್ಮರಣೆ ಮಾಡ್ಬೇಕು, ಬಸವಣ್ಣನ ಸ್ಮರಣೆ ಮಾಡ್ಬೇಕು, ಡೋಹಾರ ಕಕ್ಕಯ್ಯನನ್ನ ಸ್ಮರಣೆ ಮಾಡ್ಬೇಕು, ಮಾದಾರ ಚೆನ್ನಯ್ಯನನ್ನ ನಾವು ಸ್ಮರಣೆ ಮಾಡ್ಬೇಕು, ಸೂಳೆ ಸಂಕವನ್ನ ಸ್ಮರಣೆ ಮಾಡ್ಬೇಕು. ಯಾಕಂದ್ರ ಎಲ್ಲ ಶರಣರು ತಮಗಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ ಬಾಳಿದವರು ಶರಣರು. ಅದಕ್ಕೆ ಗದಿಗೆಪ್ಪನ ಸ್ವಾಮಿ ಅಂತ ಕರೆಯಲ್ಲ, ಯಾವ ಕೂಡ ಕರಿತೀವಿ ಅಂದ್ರೆ ಶರಣ ಅಂತ ಕರಿತೀವಿ ನಾವು ಇದನ್ನ. ಇದನ್ನ ಯಾಕೆ ಸ್ವಾಮಿ ಅನ್ನಲ್ಲ ಅಂದ್ರ, ಈತ ಸಮಾಜಕ್ಕಾಗಿ ಬಾಳಿದಾತ, ಈತ ತನಗಾಗಿ ಬಾಳಿಲ್ಲ, ಸಮಾಜಕ್ಕಾಗಿ ಬದುಕನ್ನು ಕಟ್ಟಿಕೊಂಡಾತ. ಅದಕ್ಕ ಗದಿಗೆಪ್ಪ ಶರಣ ಅಂತ ಕರಿತೀವಿ ನೋಡಿ. ಹೋದ್ ಸಲ ತನ್ನ ಮಗನ ಮದುವೆ, ಮಗಳ ಮದುವೆಗೆ ಸಾಮೂಹಿಕ ಲಗ್ನ ಮಾಡಿದ ಮಗನ ಮದುವೆ. ಈಗ ನೋಡ್ರಿ ಮದುವೆ, ಮಗನ ಮದುವೆ. ನಾವು ಸಾವುಕಾರ ಮಂದಿ ಹೆಂಗದೀವಿ ಅಂದ್ರೆ ಕೋಟಿ ರೂಪಾಯಿ ಖರ್ಚು ಮಾಡಿ ತಮ್ಮ ಮಕ್ಕಳ ಮದುವೆ ಮಾಡ್ಕೊಂಡು ಜೈ ಅನ್ಸಿರ್ತೀವಿ ನಾವು. ಆದ್ರ ಒಬ್ಬ ಸಾಮಾನ್ಯ ಶರಣ ಜಂಗಮ ಮೂರ್ತಿ ತನ್ನ ಮಗನ ಮದುವೆ ಕೂಡ ಸಾಮೂಹಿಕದಾಗ ಮಾಡಿ ಎಲ್ಲರ ಜೊತೆಗೆ ಅಕ್ಕಿ ಗಳಾಕ್ಸೋದ್ ಕೆಲಸ ಯಾರು ಮಾಡ್ಯಾರ ಅಂದ್ರೆ ಅದು ಗದಿಗೆಪ್ಪ ಶರಣರು ಮಾಡ್ಯಾರ ಅನ್ನೋದಕ್ಕ ಅದಕ್ಕ ಬಹಳ ದೊಡ್ಡ ಕೆಲಸ ಆ.